ಆವಾಗ ನೆಹರು ಬರೆದಂಥ ಪತ್ರ, ರಾಜಾಜಿಯವರ ರಾಜೀನಾಮೆಯಿಂದ ಸ್ವಲ್ಪ ಕಾಂಗ್ರೆಸ್ ಮಟ್ಟಿಗೆ ಕಾಂಗ್ರೆಸ್ಸಿಗೆ ಸ್ವಲ್ಪ ನಷ್ಟ ಆಗ್ಬೋದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಾಜೀನಾಮೆಯಿಂದ ನಮಗೆ ಯಾವುದೂ ನಷ್ಟ ಇಲ್ಲ ಅಂತ ನೆಹರು ಪತ್ರ ಬರೀತಾರೆ. ಇದಾದ ನಂತರ ನೆಹರು ಅವರ ಭಾಷಣ ಇದೆ, ರಿಸರ್ವೇಷನ್ನಿಂದ ನಮ್ಮ ದೇಶದ ಒಂದು ಪ್ರತಿಭೆಗಳಿಗೆ ಅನ್ಯಾಯ ಆಗ್ತದೆ, ಕ್ವಾಲಿಟಿ ಸರ್ವೀಸು ಕೊಡುವಂಥ ಅಧಿಕಾರಿಗಳು ನೌಕರರು ಸಿಗೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಾರೆ. ಅದಾದ ನಂತರ ಡಾಕ್ಟರ್ ಬಾಬಾ ಸಾಹೇಬರು ಮುಂದೆ 1952ರಲ್ಲಿ ಮೊದಲನೇ ಇಲೆಕ್ಷನ್ದಲ್ಲಿ ನಿಂತಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅವರು ಬೇರೆ ಪಾರ್ಟಿಯಿಂದ ನಿಲ್ತಾರೆ. ಯಾಕಂದರೆ ಅಷ್ಟೊತ್ತಿಗಾಗಲೇ ಅವರು ಮಂತ್ರಿಮಂಡಲಕ್ಕೆ ರಾಜೀನಾಮೆ ಕೊಟ್ಟು ಹೊರಗೆ ಬಂದಿರ್ತಾರೆ. ಉದಾರ ಮನಸ್ಸಿನಿಂದ ಕಾಂಗ್ರೆಸ್ ಪಾರ್ಟಿ ಇಂಥ ಒಬ್ಬ ಮೇಧಾವಿ ಯಾವುದೇ ಪಾರ್ಟಿಯಲ್ಲಿದ್ದರೂ ಅವರು ಸಂಸತ್ನಲ್ಲಿರಬೇಕು ಅಂತ ವಿಚಾರ ಮಾಡಲಾರದೆ ಅವತ್ತಿನ ಸಂದರ್ಭದಲ್ಲಿ ದುಡ್ಡು ಕಾಸು ಎಷ್ಟು ಬೇಕಷ್ಟು ಆ ಸಂದರ್ಭಕ್ಕೆ ತಕ್ಕಂತೆ ಹಾಕಿ ನೆಹರು ಅವರು ಒಂದು ಲೋಕಸಭಾ ಕ್ಷೇತ್ರಕ್ಕೆ 2 ಬಾರಿ ಹೋಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸೋಲಿಸ್ತಾರೆ. ಅದಾದ ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಸ್ವರ್ಗವಾಸದ ನಂತರ ಅವರಿಗೆ ದೆಲ್ಲಿಯಲ್ಲಿ ಅವರ ಅಂತಿಮ ಸಂಸ್ಕಾರಕ್ಕೆ ವ್ಯವಸ್ಥೆಯನ್ನು ಮಾಡೋದಿಲ್ಲ ನೆಹರು ಸರ್ಕಾರ. ಅದ ನಂತರದಲ್ಲಿ ಅವರ ದೇಹವನ್ನು, ಪಾರ್ಥಿವ ಶರೀರವನ್ನು ಮುಂಬೈಗೆ ಒಯ್ಬೇಕಾಗ್ತದೆ. ಮುಂಬೈಗೆ ಒಯ್ಯಲಿಕ್ಕೆ 5,000 ರೂಪಾಯಿ ಆ ಸಂದರ್ಭದಲ್ಲಿ ಪಾರ್ಥಿವ ಶರೀರವನ್ನು ಒಯ್ಯಲಿಕ್ಕೆ 5,000 ರೂಪಾಯಿ ಬೇಕಾಗ್ತದೆ. 5,000 ರೂಪಾಯಿನೂ ಅವ್ರ ಮನೆಯಲ್ಲಿ ಇರೋದಿಲ್ಲ, ಕಾಂಗ್ರೆಸ್ ಸರ್ಕಾರ ವ್ಯವಸ್ಥೆ ಮಾಡೋದಿಲ್ಲ. ಆ ನಂತರ ಹಾಗೂ ಹೀಗೂ ಮುಂಬೈಗೆ ತೆಗೆದುಕೊಂಡು ಹೋಗಿ ಅವರ ಅಂತ್ಯ ಸಂಸ್ಕಾರ ಆಗ್ತದೆ. ಅಂತ್ಯ ಸಂಸ್ಕಾರದ ನಂತರ ಅಲ್ಲಿ ಒಂದು ಸ್ಮಾರಕವನ್ನು ಕಟ್ಟಬೇಕು ಅಂಥೇಳಿ ಮುಂಬೈ ಮೇಯರ್ ಪತ್ರ ಬರೀತಾರೆ. ಅದಕ್ಕೆ ನೆಹರು ಹೇಳ್ತಾರೆ, ಇಲ್ಲ, ಸ್ಮಾರಕವನ್ನು ಸರ್ಕಾರಿ ದುಡ್ಡಿನಲ್ಲಿ ಕಟ್ಟಬಾರದು ಅಂತ ಹೇಳ್ತಾರೆ. ಮುಂದೆ ತಮ್ಮ ಸ್ಮಾರಕವನ್ನು ಕೊಟ್ಟಿದ್ದರು, ತಮ್ಮ ಪುತ್ರಿ ಸ್ಮಾರಕ ಕಟ್ಟಿದರು, ರಾಜೀವ್ ಗಾಂಧಿ ಸ್ಮಾರಕವನ್ನು ಕಟ್ಟಿದ್ರು ದಿಲ್ಲಿಯವರು, ಎಕರೆಗಟ್ಟಲೆ ಭೂಮಿ ಕೊಟ್ಟು. ಅದಾದ ನಂತರ ಇಂದಿರಾ ಗಾಂಧಿ ನೆಹರು ಅವರಿಗೆ ಇಂದಿರಾ ಗಾಂಧಿಯವರು ಭಾರತ ರತ್ನ ಕೊಟ್ಟರು. ನೆಹರು ಅವರು ತಮಗೆ ತಾವೇ ಭಾರತ ರತ್ನವನ್ನು ಕೊಟ್ಕೊಂಡ್ರು. ಇಂದಿರಾ ಗಾಂಧಿಯವರು ತಮಗೆ ತಾವೇ, ತಾವೇ ಪ್ರಧಾನಮಂತ್ರಿ, ತಾವೇ ಭಾರತ ರತ್ನ ಕೊಟ್ಕೊಂಡ್ಬಿಡೋದು. ಎಂತಹ ದುರಂತ ನೋಡ್ರಿ. ಅದಾದ ನಂತರ ರಾಜೀವ್ ಗಾಂಧಿಯವರಿಗೆ ಮುಂದೆ ಭಾರತ ರತ್ನ ಕೊಟ್ಟರು. 1990ರವರೆಗೆ BJP ಬೆಂಬಲಿತ VP Singh ಸರ್ಕಾರ ಬರುವವರೆಗೆ ಬಾಬಾ ಸಾಹೇಬರಿಗೆ ಭಾರತ ರತ್ನ ಕೊಡಲಿಲ್ಲ.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ.
ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.